ನಮಸ್ಕಾರ ಸ್ನೇಹಿತರೆ, welcome to Bruni Kannada vlog. ನಾನಿವತ್ತು ನಿಮಗೆ ಒಂದು ಪ್ರಸಿದ್ಧವಾದ ಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇದು ಮಾವತೂರಮ್ಮ ಟೆಂಪಲ್ ಅಂತ, ಕೆ ಆರ್ ನಗರ ತಾಲೂಕು ಮಾವತೂರ್ ಎಂಬ ಹಳ್ಳೀಲಿ ಇರೋದು ಇದು. ಎಷ್ಟು ಪ್ರಸಿದ್ಧವಾದ ದೇವಸ್ಥಾನ ಅಂದರೆ ಇಲ್ಲಿ ಏನೇ ಹರಕೆ ಕಟ್ರು ಅದು ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇದು ಬಂದು ದೇವಸ್ಥಾನದ ಆರ್ಚ್. ಇದ್ರೊಳಗಡೆನೆ ನಾವು ದೇವಸ್ಥಾನಕ್ಕೆ ಎಂಟ್ರಿ ತಗೋಬೇಕು. ಈ ಆರ್ಚ್ ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಆರ್ಚ್ನ. ಈಗ ಬೇಗ ಹೋಗಿ ಅಮ್ಮನವರ ದರ್ಶನ ಮಾಡೋಣ. ಇದು ಬಂದು ಒಂದು ಕೆರೆ ಇದೆ ಇಲ್ಲಿ. ಇಲ್ಲಿಂದ ಸ್ಟ್ರೇಟ್ ಹಾಗೆ ಹೋದರೆ ಮಾವತೂರಮ್ಮ ಟೆಂಪಲ್ ಸಿಗುತ್ತೆ. ಇದೇ ನೋಡಿ ನೀವು ನೋಡ್ತಿರೋ ಸನ್ನಿಧಿ, ಅಮ್ಮನವರ ಸನ್ನಿಧಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮಗಂತೂ ತುಂಬ ಖುಷಿ ಆಯಿತು ದೇವಸ್ಥಾನ ಎಲ್ಲ ನೋಡಿ, ಸುತ್ತ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ನಾವು ಕೂಡ ಇಲ್ಲಿ ಕೋಳಿ ಹರಕೆನ ತೀರಿಸ್ಬೇಕಿತ್ತು, ಹಾಗಾಗಿ ಬಂದಿದ್ವಿ. ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹರಕೆ ತೀರಿಸ್ಬೇಕಿತ್ತು. ಒಳಗಡೆ ಎಲ್ಲ ಹೋದ್ವಿ. ಐದು ವರ್ಷಕ್ಕೊಂದ್ಸಲ ಅಮ್ಮನಿಗೆ ಜಾತ್ರೆನ ಕೂಡ ಮಾಡ್ತಾರೆ ಇಲ್ಲಿ ಸುತ್ತಮುತ್ತ ಊರಿನವರೆಲ್ಲ ಸೇರಿಕೊಂಡು. ತುಂಬ ಚೆನ್ನಾಗಿರುತ್ತೆ ಅಂತೆ. ನಾವು ನೋಡಿಲ್ಲ ಜಾತ್ರೆನ, ಇಲ್ಲಿ ಕೇಳ್ತಿದ್ರೆ ಎಲ್ಲ ಹೇಳ್ತಾ ಇದ್ರು. ಅಮ್ಮನವ್ರಿಗೆ ನೋಡಿ ಎಲ್ಲ ಕಡೆ ಒಂದೊಂದು ಜಾಗನೂ ಬಿಡದ ಹಾಗೆ ಹರಕೆ ಕಾಸುಗಳನ್ನ ಕಟ್ಟಿದ್ದಾರೆ. ಎಷ್ಟು ಕಟ್ಟಿದ್ದಾರೆ ಅಂದರೆ ನಾನು ಇಲ್ಲೇ ನೋಡಿದ್ದು ಇಷ್ಟೊಂದು ಕಾಯಿನ್ಗಳನ್ನ ಕಟ್ಟಿರೋದು. ತುಂಬ ಚೆನ್ನಾಗಿ ಹರಕೆ ಕಾಸುಗಳನ್ನ ಕಟ್ಟಿದ್ದಾರೆ. ಅಂದರೆ ಅಮ್ಮ ಅವ್ರ ಹರಕೆಗಳನ್ನ ನೆರವೇರಿಸಿದ್ದಾರೆ ಅಂತ ಅರ್ಥ. ತುಂಬ ಜನಗಳಿಗೆ ಈ ಹರಕೆ ನೆರವೇರಿರೋದ್ರಿಂದ ಇಲ್ಲೆಲ್ಲ ಕಡೆ ಹರಕೆ ಕಾಸುಗಳನ್ನ ಕಟ್ಟಿದ್ದಾರೆ, ನೀವು ನೋಡ್ತಿರಬಹುದು. ಅಮ್ಮ ದೂರದವ್ರಿಗೆ ತುಂಬ ಚೆನ್ನಾಗಿ ಹೊಲಿತಾರೆ ಅಂತ ಅಲ್ಲಿಯವ್ರಿಗೆ ನಂಬಿಕೆ ಇದೆ. ಅಂದರೆ ಹತ್ರದವ್ರಿಗಿಂತ ದೂರದವ್ರಿಗೆ ತುಂಬ ಚೆನ್ನಾಗಿ ಹೊಲಿತಾರೆ ಅಮ್ಮ ಅನ್ನೋ ನಂಬಿಕೆ ಇದೆ. ಅಮ್ಮನವರಿಗೆ ಸ್ಯಾರಿ ಮತ್ತು ಹೂಗಳಿಂದ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು, ಸಖತ್ ಖುಷಿ ಆಯಿತು. ಹಾಗೂ ಇಲ್ಲಿ ಇಲ್ಲಿ ಬಗ್ಗೆ ಎಲ್ಲನೂ ನಮ್ಗೆ ಹೇಳ್ಕೊಟ್ರು, ಕೇಳಿದ್ದಕ್ಕೆ ಎಲ್ಲನೂ ಹೇಳಿದ್ರು ಪ್ರತಿಯೊಂದೂ. ತುಂಬ ಚೆನ್ನಾಗಿತ್ತು. ನೀವು ನೋಡ್ತಿರ್ಬೋದು ಅಮ್ಮನವ್ರು ಹೇಗೆ ಕಾಣಿಸ್ತಿದ್ದಾರೆ ಅಂತ. ದೇವಸ್ಥಾನದ ಸುತ್ತ ಹೇಗಿದೆ ಅಂತ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ನೋಡಲಿಕ್ಕೆ. ನಾವು ಹೊರಗಡೆ ಸುತ್ತ ಒಂದು ರೌಂಡ್ ಹಾಕೊಂಡು ಬಂದ್ವಿ, ನೋಡೋಕೆ ಒಂಥರ ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ರೌಂಡ್ ಹಾಕೊಂಡು ಬಂದ್ವಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ಮಾವತೂರಮ್ಮ ನಮೋಸ್ತುತೆ. ಮಂತ್ರನ ಕೇಳಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ನೋಡ್ ನೋಡಿ ನೀವು, ನಿಮಗೆ ಹರಕೆ ಕಾಸುಗಳನ್ನ ಒಂದ್ಸರಿ ತೋರ್ಸೋಣ ಅಂದ್ಬಿಟ್ಟು ನಾನು ಬಂದೆ. ಇಲ್ಲಿ ತುಂಬ ಹರಕೆಗಳನ್ನ ಕಟ್ಟಿದ್ದಾರೆ. ಎಲ್ಲಿ ಅಂದರೆ ಸ್ವಲ್ಪ ಕೂಡ ಪ್ಲೇಸ್ ಬಿಟ್ಟಿಲ್ಲ ದೇವಸ್ಥಾನದಲ್ಲಿ. ಎಲ್ಲೆಲ್ಲಿ ಜಾಗ ಇದೆ ಅಲ್ಲಿ ಎಲ್ಲ ಕಡೆ ಹರಕೆ ಕಾಸುಗಳನ್ನ ಕಟ್ಟಿದ್ದಾರೆ. ತುಂಬ ಹರಕೆ ಕಾಸುಗಳನ್ನ ಇಲ್ಲಿ ಕಟ್ತಾರೆ. ಹಾಗೆ ಅಮ್ಮ ಕೂಡ ಅವ್ರ ಹರಕೆನ ನೆರವೇರಿಸ್ತಾರೆ. ನಾನು ಕೂಡ ಅಮ್ಮನಿಗೆ ಪೂಜೆ ಸಲ್ಲಿಸಿ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಪರ್ಸ್ನಲಿ ನನಗಂತೂ ತುಂಬ ನಂಬಿಕೆ ಇದೆ ದೇವಸ್ಥಾನದಲ್ಲಿ. ಅಂದರೆ ನಾನು ಈ ದೇವಸ್ಥಾನನ ಚಿಕ್ಕದ್ರಿಂದನೂ ನೋಡಿದ್ದೀನಿ. ಅಂದರೆ ನಮ್ಮ ಅಮ್ಮನ ಮನೆಗೆ ನಿಯರೆಸ್ಟ್ ಇರೋದ್ರಿಂದ ನಾನು ಇಲ್ಲಿಗೆ ಆಲ್ರೆಡಿ ಅವ್ರ ಜೊತೆ ಎಲ್ಲ ಚಿಕ್ಕದ್ರಿಂದ ಬರ್ತಿದ್ದೆ. ತುಂಬ ನಂಬಿಕೆ ಇದೆ ದೇವಸ್ಥಾನದಲ್ಲಿ. ಆದರೆ ದೇವಸ್ಥಾನ ತುಂಬ ಚೇಂಜ್ ಆಗಿದೆ ಇವಾಗ. ಅಂದರೆ ಎಲ್ಲ ಫುಲ್ಲು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೊಳ್ಳೆ ಪೇಂಟ್ ಮಾಡಿದ್ದಾರೆ, ನೀಟಾಗಿ ಕಾಂಪೌಂಡ್ ಎಲ್ಲ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಬಂದು ದೇವ್ರದ್ದು ಕಲ್ಲು ಅನ್ನೋ ನಂಬಿಕೆ ಇದೆ. ನನಗೆ ಇದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿರಲಿಲ್ಲ, ಕೇಳಿದೆ ಅಲ್ಲಿ ದೇವ್ರದ್ದು ಕಲ್ಲು ಅಂತ ಹೇಳಿದ್ರು ಅವರು. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ದೇವ್ರದ್ದು ಉಯ್ಯಾಲೆ ಇದೆ. ಇದು ಹತ್ತು ವರ್ಷದ ಒಳಪಟ್ಟ ಹೆಣ್ಮಕ್ಳು ಮಾತ್ರ ಉಯ್ಯಾಲೆನ ಆಡಬೇಕು ಅನ್ನೋ ಪದ್ಧತಿ ಇದೆ. ಅಲ್ಲಿ ಕೂಡ ಬರೆದಿದ್ದಾರೆ. ಅಮ್ಮನವರಿಗೆ ಹರಕೆ ಕಟ್ಟಿ ಇಲ್ಲಿ ಅಮ್ಮನವರ ಹೆಸರು ಹೇಳಿ ಕೋಣನ ಕೂಡ ಬಿಡ್ತಾರೆ ಹರಕೆಗೆ ಅಂತ. ಅದಲ್ಲದೆ ಪಿಗ್ಗು, ಮರಿ, ಕೋಳಿ ಇದನ್ನೆಲ್ಲ ಕಡಿತಾರೆ. ಇಲ್ಲಿ ಬಂದು ಮದುವೆ ಆಗದೆ ಇರೋರು, ಮಕ್ಕಳಾಗದೆ ಇರೋರು, ಈ ಥರ ಏನಾದರೂ ಆಸ್ತಿದು ಏನಾದರೂ ಪ್ರಾಬ್ಲಮ್ ಇರೋರು ಎಲ್ಲರೂ ಹರಕೆ ಕಟ್ತಾರೆ. ಆ ಹರಕೆಗಳು ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ಬಂದು ನಾಮಕರಣಗಳು, ಬರ್ಡೇಗಳು ಹಾಗೂ ಬೀಗರೂಟಗಳನ್ನ ಕೂಡ ಮಾಡ್ತಾರೆ. ಪೇಂಟಿಂಗ್ನ ಬಂದು ಇದೇ ಊರಿನವರಾದಂಥ ಅಮೆರಿಕದಲ್ಲಿರುವಂಥ ಡಾಕ್ಟರ್ ಮಾಡಿಸಿರೋದು. ಅವ್ರಿಗೂ ಕೂಡ ಒಳ್ಳೇದು ಮಾಡಿದ್ದಾರೆ. ಪುರೋಹಿತರು ನಮ್ಗೆ ಹೇಳಿದ್ರು. ನೀವೇ ನೋಡ್ತಿರ್ಬೋದು, ಇಲ್ಲಿ ಕೋಳಿನ ಕುಯ್ತಿದ್ದಾರೆ. ಇದು ಬಂದು ಹರಕೆ ತೀರ್ಸೋಂಥ ಸ್ಥಳ. ಇಲ್ಲಿ ಮರಿ ಮಾಡಿದ್ರು ಇಲ್ಲೇ ಕಡಿಯೋದು, ಕೋಳಿನೂ ಕೂಡ ಇಲ್ಲೇ ಕುಯ್ಯೋದು. ನಾವು ಇಲ್ಲಿ ಕೋಳಿ ಕುಯ್ಸ್ತಾ ಇದ್ದೀವಿ. ನಾವು ಬಂದು ಒಂದು ಟೂ ಅವರ್ಸ್ ಇಲ್ಲೇ ಕಾಲ ಕಳೆದ್ವಿ, ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.